ಸರ್ಕಾರಿ ನೌಕರರು ಪೊಲೀಸ್ನವರು ಕಂಪ್ಲೇಂಟ್ ಕೊಡ್ಲಿಲ್ಲ ಅಂತ ಹೇಳ್ತಾರೆ, ದುರುಪಯೋಗ ಆಗಿದೆ ಅಂದ್ರೆ ಹೆಂಗಾಗತ್ತೆ? ಸ್ಯಾಲ್ರಿ ಅಕೌಂಟ್ ಇರ್ಲಿಲ್ವಾ ಚೆಕ್ಕೆ? ನಂದು ಇನ್ಯಾವ್ದು ಅಕೌಂಟ್ ಇಲ್ಲ ಅಂತ ಹೇಳ್ತಾರೆ. ಯಾವ್ದಕ್ ಬಂತಂತೆ? ಜಂಟಿ ಖಾತೆಗೆ ಬಂತ?
ಫಸಲು
ಜಂಟಿ ಖಾತೆ ಮಾಡ್ಕೊಂಡಿರೋದೇ ಆಫ್ ಮನಿನ ಹೆಂಡತಿ ಹೆಸರಿನಲ್ಲಿ ಇಡಕ್ಕೆ.
ತಂಬಾಕು ಮತ್ತು
ಪೊಲೀಸ್ ಕಾನ್ಸ್ಟೇಬಲ್ ಆಗ್ಬಿಟ್ಟು ಚೆಕ್ ದುರುಪಯೋಗ ಆಗಿದ್ರೆ ಸುಮ್ನೆ ಬಿಡ್ತಾನ ಸರ್?
ಸಾಧ್ಯ ಆಗ್ತದೆ.
ಏನೂ ಮಾಡದೇ ಇದ್ರು ಕರ್ಕೊಂಡೋಗಿ ಜುಟ್ಟಿಡ್ದು ಹೊಡೆದು ಕಳಿಸ್ತಾರೆ ಅಂತದ್ರೆಲ್ಲ ಮಾಡಿದಾನೆ. ಸೊ ಎಲ್ಲ ಆಫ್ ಮನಿನ ತಗೊಂಬಂದ್ ವ್ಯವಹಾರ ಮಾಡಿದಾನೆ.
ಫಿರ್ಯಾದುದಾರರಿಂದ ನಾನು ರು ಎರಡು ಲಕ್ಷಗಳನ್ನು ಆಗಸ್ಟ್ ಎರಡ್ ಸಾವಿರದ ಹನ್ನೊಂದರಂದು ಸಾಲವಾಗಿ ಪಡೆದುಕೊಂಡಿರುವುದಿಲ್ಲ ಹಾಗೂ ಸದರಿ ಸಾಲದ ಹಣವನ್ನು ಎರಡು ತಿಂಗಳ ಒಳಗೆ ವಾಪಸ್ಸು ಕೊ- ಮಾಡುತ್ತೇನೆ ಎಂದು ಯಾವಾಗಲೂ ಹೇಳಿರುವುದಿಲ್ಲ. ಹಾಗೂ ಫಿರ್ಯಾದುದಾರರಿಗೆ ನಾನು ಸಾಲದ ಮರುಪಾವತಿಗಾಗಿ ಚೆಕ್ ನಂಬರ್ ಸೋನ್ಸೋ ಇಪ್ಪತ್ತು ಹತ್ತು ಎರಡ್ ಸಾವಿರದ ಹನ್ನೊಂದರಂದು ನೀಡಿರುವುದಿಲ್ಲ ಹಾಗೂ ಸದರಿ ಚೆಕ್ ಅನ್ನು ಬ್ಯಾಂಕಿಗೆ ಹಾಕಿ ನಗದೀಕರಿಸಿಕೊಳ್ಳಲು ಕೊಳ್ಳಿ ಎಂದು ಯಾವಾಗಲೂ ಸಹ ನಾನು ಭರವಸೆಯನ್ನು ನೀಡಿರುವುದಿಲ್ಲ.
ಹ್ಮ್.
ಫಿರ್ಯಾದುದಾರರು ನನಗೆ ದಿನಾಂಕ ಹದಿನಾರು ಒಂದು ಎರಡ್ ಸಾವಿರದ ಹನ್ನೆರಡರಂದು ನೀಡಿದ್ದ ತಿಳುವಳಿಕೆ ಪತ್ರ ತಲುಪಿದ್ದು, ನಾನು ಅದಕ್ಕೆ ಇಪ್ಪತ್ತೈದು ಒಂದು ಎರಡ್ ಸಾವಿರ ಇಪ್ಪತ್ತೈದು ಒಂದು ಎರಡ್ ಸಾವಿರದ ಹನ್ನೆರಡರಂದು ಪ್ರತ್ಯುತ್ತರವನ್ನು ನೀಡಿರುತ್ತೇನೆ.
ಹ್ಮ್. ಹ್ಮ್.
ನಾನು ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡಿ ಹೇಳುವುದೇನೆಂದರೆ, ನಾನು ವರ್ಗಾವಣೆ ಲಿಖಿತ ಅಧಿನಿಯಮ ಸೆಕ್ಷನ್ ನೂರ ಮೂವತ್ತೆಂಟರ ರೀತ್ಯ ಯಾವುದೇ ತಪ್ಪನ್ನು ಎಸಗಿರುವುದಿಲ್ಲ.
ಹ್ಮ್.
ನಾನು ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡಿ ಸತ್ಯವಾಗಿ ಹೇಳುತ್ತೇನೆ. ಫಿರ್ಯಾದುದಾರರು ಎರಡ್ ಸಾವಿರದ ನಾಲ್ಕರಲ್ಲಿ ಚೀಟಿ ವ್ಯವಹಾರವನ್ನು ನಡೆಸುತ್ತಾ ಇದ್ದು, ಅದರಲ್ಲಿ ನಾನು ಚೀಟಿ ಸದಸ್ಯನಾಗಿದ್ದು, ಎರಡ್ ಸಾವಿರದ ಐ- ಐದನೇ ಇಸ್ವಿಯಲ್ಲಿ ನಾನು ಚೀಟಿಯನ್ನು ಪಡೆದುಕೊಂಡಾಗ ಫಿರ್ಯಾದುದಾರರಿಗೆ ನಾನು ಎರಡು ಖಾಲಿ ಚೆಕ್ಗಳನ್ನು ಸೆಕ್ಯೂರಿಟಿಯಾಗಿ ನೀಡಿದ್ದೆ. ಅದರಲ್ಲಿ ನನ್ನ ಸಹಿಯನ್ನು ಬಿಟ್ಟರೆ ಯಾವುದೇ ಸಾಲವಾಗಿ ಪಡೆದುಕೊಂಡಂತಹ ಹಣಕ್ಕೆ ನಾನು ಫಿರ್ಯಾದುದಾರರಿಗೆ ಚೆಕ್ ಅನ್ನು ಕೊಟ್ಟಿದ್ದೆ ಎಂದರೆ ಸುಳ್ಳು. ನನಗೆ ಕಾನೂನಿನ ಅರಿವು ಇರುತ್ತದೆ. ಖಾಲಿ ಚೆಕ್ ಅನ್ನು ಕೊಟ್ಟರೆ ಅಪರಾಧ ಎಂಬ ಆ, ಪ್ರಶ್ನೆಗೆ ನಾನು ನಂಬಿಕೆಗೆ ವಿಶ್ವಾಸದ ಮೇಲೆ ಮೇರೆಗೆ ಕೊಟ್ಟಿರುತ್ತೇನೆಂಬುದಾಗಿ ನುಡಿಯುತ್ತಾರೆ. ಖಾಲಿ ಚೆಕ್ ಅನ್ನು ಲಿಖಿತವಾಗಿ ಬರವಣಿಗೆ ಮೂಲಕ ವಾಪಸ್ಸು ಕೊಡಿ ಎಂದು ಕೇಳಿರುವುದಿಲ್ಲ. ಈ ವಿಷಯದಲ್ಲಿ ನಾನು ಪೊಲೀಸರಿಗೆ ದೂರನ್ನು ದೂರನ್ನು ನೀಡಿರುವುದಿಲ್ಲ. ಪೊಲೀಸ್ ಠಾಣೆಗೆ ದೂರನ್ನು ನೀಡಲು ಯಾವುದೇ ತೊಂದರೆ ಇರಲಿಲ್ಲ ಎಂದರೆ ವಿಶ್ವಾಸದ ಮೇರೆಗೆ ಕೊಟ್ಟಿರುತ್ತೇನೆ ಎಂಬುದಾಗಿ ನುಡಿಯುತ್ತಾರೆ. ನಾನು ಚೆಕ್ ಅನ್ನು ವಾಪಸ್ಸು ನೀಡಲು ಫಿರ್ಯಾದುದಾರರಿಗೆ ನಾ ಎರಡ್ ಸಾವಿರದ ಆರನೇ ಸಾಲಿನಲ್ಲಿ ಕೇಳಿರುತ್ತೇನೆ. ಫಿರ್ಯಾದುದಾರರಿಗೆ ಚೆಕ್ ಅನ್ನು ವಾಪಸ್ ನೀಡಲು ಕೇಳಿಕೊಳ್ಳ ಕೇಳಿಕೊಂಡಿಲ್ಲ ಎಂದರೆ ಸರಿಯಲ್ಲ. ನಾನು ಚೀಟಿ ವ್ಯವಹಾರದ ಭದ್ರತೆಗೋಸ್ಕರ ಚೆಕ್ ಅನ್ನು ನೀಡಿರುತ್ತೇನೆ ಎಂದು ಸುಳ್ಳು ಹೇಳುತ್ತಿದ್ದೇನೆಂದರೆ ಸರಿಯಲ್ಲ. ನಾನು ಸಾಲವಾಗಿ ಪಡೆದುಕೊಂಡಿದ್ದ ಹಣಕ್ಕೆ ನಾನು ಚೆಕ್ ಅನ್ನು ನೀಡಿದ್ದೇನೆಂದರೆ ಸಾಕ್ಷಿ ನಾನು ಸಾಲವನ್ನು ಪಡೆದುಕೊಂಡಿಲ್ಲ ಎಂದು ನುಡಿಯುತ್ತಾರೆ. ನಾನು ಹಣವನ್ನು ಮರುಪಾವತಿ ಮಾಡಲಾಗದ ಕಾರಣ ಹಾಗೂ ಸುಳ್ಳು ಹೇಳುತ್ತಿದ್ದೇನೆಂದರೆ ಸರಿಯಲ್ಲ. ನಾನು ಕಾನೂನುಬದ್ಧ ಅವಶ್ಯಕತೆಗಾಗಿ ಫಿರ್ಯಾದುದಾರರಿಂದ ಸಾಲವನ್ನು ಪಡೆದುಕೊಂಡಿದ್ದೆ ಎಂದರೆ ಸರಿಯಲ್ಲ. ನನ್ನ ಖಾತೆಯಲ್ಲಿ ಸಾಕಷ್ಟು ಹಣವಿಲ್ಲ ಎಂದು ತಿಳಿದಿದ್ದರೂ ಕೂಡ ನಾನು ಚೆಕ್ ಅನ್ನು ನೀಡಿ ಸುಳ್ಳು ಹೇಳುತ್ತಿದ್ದೇನೆ ಎಂದರೆ ಸರಿಯಲ್ಲ. This is the cross examination.
Further ಇದೆ, ಓದಿ.
ಸಂಪನ್ಮೂಲಗಳನ್ನು ಬಳಸಿಕೊಂಡು ಅವನು ತನ್ನಲ್ಲಿರುವಂಥ ಬುದ್ಧಿವಂತಿಕೆಯನ್ನು ಬಳಸಿಕೊಂಡು.
ಸಾರಿ, ನಾನು ಎರಡ್ ಸಾವಿರದ ಆರರಲ್ಲಿ ಚೆಕ್ ಅನ್ನು ಫಿರ್ಯಾದುದಾರರಿಗೆ ಆ, ವಾಪಸ್ ಆ, ಕೊಡಲು ಕೇಳಿದ ಬಗ್ಗೆ ನನ್ನ ನೋಟಿಸ್ನಲ್ಲಿ ನಮೂದಿಸಿರುತ್ತೇನೆ. ಈ ವಿಷಯದಲ್ಲಿ ನನ್ನ ನೋಟಿಸ್ನಲ್ಲಿ ನಮೂದಿಸಿರುವ ಬಗ್ಗೆ ನನಗೆ ನೆನಪಿಲ್ಲ ಎಂದು ನುಡಿಯುತ್ತಾರೆ. ಎರಡ್ ಸಾವಿರದ ನಾಲ್ಕರಲ್ಲಿ ಚೀಟಿಯನ್ನು ಇಪ್ಪತ್ತೈದು ಸಾವಿರ ರೂಗಳಿಗೆ ಹಾಕಿರುತ್ತೇನೆ. ಚೀಟಿಯ ಬಾಬತು ತಿಂಗಳಿಗೆ ಒಂದು ಸಾವಿರ ರು ಕಟ್ಟುತ್ತಿದ್ದೆ. ಚೀಟಿ ವ್ಯವಹಾರವನ್ನು ಒಟ್ಟು ಇಪ್ಪತ್ತೈದು ಆ, ಜನ ಸದಸ್ಯರು ಇದ್ದರು. ಒಟ್ಟು ಇಪ್ಪತ್ತೈದು ಕಂತುಗಳು ಇರುತ್ತವೆ. ಚೀಟಿ ವ್ಯವಹಾರದ ಇನ್ನುಳಿದ ಸದಸ್ಯರು ನ್ಯಾಯಾಲಯಕ್ಕೆ ಬಂದು ಸಾಕ್ಷಿ ನುಡಿಯಲು ತೊಂದರೆ ಇದೆಯಾ ಎಂದರೆ ತೊಂದರೆ ಇರುತ್ತೆ ಎಂದು ನುಡಿಯುತ್ತಾರೆ. ನಾನು ಚೀಟಿ ಹಣವನ್ನು ಪೂರ್ತಿ ಪಾವತಿ ಮಾಡಿರುವುದಕ್ಕೆ ನನ್ನ ಬಳಿ ದಾಖಲಾತಿಗಳು ಇರುವುದಿಲ್ಲ. ಸ್ಟಾಪ್ ಪೇಮೆಂಟ್ ಮಾಡುವ ಬಗ್ಗೆ ಬ್ಯಾಂಕ್ಗೆ ತಿಳುವಳಿಕೆ ಆ ಪತ್ರವನ್ನು ನಾನು ಆ, ನೀಡಿರುವುದಿಲ್ಲ. ಚೀಟಿ ವ್ಯವಹಾರಕ್ಕೆ ನಾನಷ್ಟೇ ಸದಸ್ಯನಾಗಿರುತ್ತೇನೆ, ನನ್ನ ಪತ್ನಿ ಸದಸ್ಯಳಾಗಿರುವುದಿಲ್ಲ. ಆದರೆ ಆ ಜಂಟಿ ಖಾತೆಯ ಚೆಕ್ ಅನ್ನು ಹೇಗೆ ನೀಡಿರುತ್ತಾರಾ ಎಂದು ಸಾಕ್ಷಿ ನನಗೆ ಬೇರೆ ಅಕೌಂಟ್ ಇಲ್ಲದ ಕಾರಣ ಆ ಖಾತೆಯ ಚೆಕ್ ಅನ್ನು ಕೊಟ್ಟಿರುತ್ತೇನೆ ಎಂದು ನುಡಿಯುತ್ತಾರೆ. ನಾನು ಚೀಟಿಯನ್ನು ಯಾವ ದಿನಾಂಕದಂದು ತೆಗೆದುಕೊಂಡಿದ್ದೇನೆ ಎಂದು ನೆನಪಿರುವುದಿಲ್ಲ. ಇಪ್ಪತ್ತು ತಿಂಗಳ ಚೀಟಿ ಆ, ಚೀಟಿ ತೆಗೆದುಕೊಂಡಿರುತ್ತೇನೆ ಎಂದು ನುಡಿಯುತ್ತಾರೆ. ಚೀಟಿಯ ಹಣ ಪೂರ್ತಿ ಭರ್ತಿ ಮಾಡಿದ ನಂತರ ನಾನು ಫಿರ್ಯಾ ಫಿರ್ಯಾದುದಾರರಿಗೆ ಚೆಕ್ ಅನ್ನು ಮರುಪಾವತಿ ಮಾಡುವ ಬಗ್ಗೆ ನಾನು ತಿಳುವಳಿಕೆ ಪತ್ರದ ಮೂಲಕ ತಿಳಿಸಿರುವುದಿಲ್ಲ. ನಾನು ಯಾವುದೇ ಚೀಟಿ ವ್ಯವಹಾರ ಮಾಡುತ್ತಿರೋದಿಲ್ಲ ಎಂದರೆ ಸರಿಯಲ್ಲ. ನಾನು ನ್ಯಾಯಾಲಯಕ್ಕೆ ಸುಳ್ಳು ಪ್ರಮಾಣ ಪತ್ರ ಸಲ್ಲಿಸಿರುತ್ತೇನೆ ಎಂದರೆ ಸರಿಯಲ್ಲ. ಫಿರ್ಯಾದುದಾರರಿಗೆ ಸುಮಾರು ಮೂರು ಬಾರಿ ಚೆಕ್ ಅನ್ನು ವಾಪಸ್ ಕೊಡುವಂತೆ ಕೇಳಿರುತ್ತೇನೆ. ನಾನು ಫಿರ್ಯಾದುದಾರನು ಚೆಕ್ ಅನ್ನು ಹಿಂತಿರುಗಿಸುವಂತೆ ಕೇಳಿರು ಕೇಳಿರುವುದಿಲ್ಲ ಎಂದರೆ ಸರಿಯಲ್ಲ. ಫಿರ್ಯಾದುದಾರರು ನನ್ನ ಚೆಕ್ ಅನ್ನು ದುರುಪಯೋಗಪಡಿಸಿಕೊಂಡು ಕೊಂಡಿಲ್ಲ ಎಂದರೆ ಸರಿಯಲ್ಲ. ನಾನು ಫಿರ್ಯಾದುದಾರರಿಂದ ಪಡೆದುಕೊಂಡ ಚೆಕ್ ಅನ್ನು ನೀಡಿರುತ್ತೇನೆ ಎಂದರೆ ಸರಿಯಲ್ಲ. ಸದರಿ ಆ ಚೆಕ್ ವ್ಯವಹಾರಕ್ಕೆ ಸಂಬಂಧಿಸಿದ್ದಲ್ಲ, ಚೀಟಿ ವ್ಯವಹಾರಕ್ಕೆ ಸಂಬಂಧಿಸಿದ್ದಲ್ಲ ಎಂದರೆ ಸರಿಯಲ್ಲ. This is the cross.
ಈಗಲೂ ಕಂಟಿನ್ಯೂ ಆಗ್ತಾರೆ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಅವರು?
Now is retired.
Retired. Pension ಬರ್ತಿದ್ಯಾ?
ದಕ್ಷಿಣ ಭಾರತ
Pension ಬರ್ತಾ ಇರ್ತದೆ.
ಕಟ್ ಮಾಡಿಸ್ಬೇಡ ಬಿಡಿ.
ದೃಶ್ಯಗಳನ್ನು ನಾವು ಕಾಣಬಹುದು. ಹಾಗಾಗಿ ಬೆಳೆಗಳು.
ಅಲ್ಲ.
You keep your client present. Whether he disclose this service that he has entered into a ಚೀಟಿ ವ್ಯವಹಾರ. Choice is yours. A C R ಅಲ್ಲಿ ತೋರಿಸ್ಬೇಕು, ಚೀಟಿನಲ್ಲಿ ಹಾಕಿರೋದು ತೋರಿಸ್ಬೇಕು, ರೀಪೇಮೆಂಟ್ ಮಾಡಿದ್ದನ್ನು ಚೆಕಲ್ಲಿ ಮಾಡಬೇಕು, ಇಲ್ಲರ ಅವ್ರ ಅಕೌಂಟಲ್ಲಿ ತೋರಿಸ್ಬೇಕು, ಅವ್ರು ಇದಕ್ಕೆ ಹೇಳಬೇಕು, ಹೈಯರ್ ಅಪ್ಸ್ ಹೇಳ್ಬೇಕು, ಡಿಪಾರ್ಟ್ಮೆಂಟ್ ಹೇಳಬೇಕು, ಇಲ್ದರೆ ಲಂಚದ ಹಣ ಅಂತ ಆಗತ್ತದು. Choice is yours. ಇಲ್ಲ ಕೊಡ್ತೀನಿ ಅಂತಂದ್ರೆ ಕೊಡಿ, ಅದೇನ್ ಬೇಕೋ ನೋಡಿ ವ್ಯವಸ್ಥೆ ಮಾಡೋಣ.
I leave to answer consider.
ಬರ್ಕೊಳ್ಳಿ.
Worships can consider.
No, ಅದನ್ನು ಬರೀತೀನಿ ನಾನು.
ಅಲ್ಲ, ಏನಂದ್ರೆ
I I leave it to court ಅಂದ್ರೆ I will write it.
ಅಲ್ಲ, ಬೇಡ, ದಯವಿಟ್ಟು ಬೇಡ.
No no why why Venugopal?
ಅಲ್ಲ, ಏನಂದ್ರೆ ಅಲ್ಲ ಏ
Leave it to the court ಅಂದ್ರೆ court will write.
ಅಲ್ಲ, ಏನಂದ್ರೆ
No no it is on oath now. He cannot go back on that. This is enough to see that his pension is cut for all time to come. ಈಗ ಬೇರೆ ವ್ಯಾಪಾರದ್ದೇನು ಇರೋದು ಇಲ್ಲ, ಬರೋದು ಬರೇ ಪೆನ್ಷನ್ ಮೇಲೆ ಇರುತ್ತೆ.
ಆ,
ಪೆನ್ಷನ್ ಮೇಲೆ ಮಾತ್ರ ಬದುಕಬೇಕಾಗಿರುತ್ತೆ, ಅದನ್ನ ಕಟ್ ಮಾಡ್ಬೇಡ. ಇದು ಓತು, ಈ ಸ್ಟೇಟ್ಮೆಂಟ್ ಒಂದೇ ಸಾಕು.
ಸರ್ಕಾರಿ ನೌಕರರು ಪೊಲೀಸ್ನವರು ಕಂಪ್ಲೇಂಟ್ ಕೊಡ್ಲಿಲ್ಲ ಅಂತ ಹೇಳ್ತಾರೆ, ದುರುಪಯೋಗ ಆಗಿದೆ ಅಂದ್ರೆ ಹೆಂಗಾಗತ್ತೆ? ಸ್ಯಾಲ್ರಿ ಅಕೌಂಟ್ ಇರ್ಲಿಲ್ವಾ ಚೆಕ್ಕೆ? ನಂದು ಇನ್ಯಾವ್ದು ಅಕೌಂಟ್ ಇಲ್ಲ ಅಂತ ಹೇಳ್ತಾರೆ. ಯಾವ್ದಕ್ ಬಂತಂತೆ? ಜಂಟಿ ಖಾತೆಗೆ ಬಂತ? ಜಂಟಿ ಖಾತೆ ಮಾಡ್ಕೊಂಡಿರೋದೇ ಆಫ್ ಮನಿನ ಹೆಂಡತಿ ಹೆಸರಿನಲ್ಲಿ ಇಡಕ್ಕೆ. Want all that to be written, I write it and I also report it. People should understand. Rigours of law people should understand. Police constable ಆಗ್ಬಿಟ್ಟು ಚೆಕ್ ದುರುಪಯೋಗ ಆಗಿದ್ರೆ ಸುಮ್ಮನೆ ಬಿಡ್ತಾನ ಸರ್? ಏನೂ ಮಾಡದೇ ಇದ್ರು ಕರ್ಕೊಂಡೋಗಿ ಜುಟ್ಟಿಡ್ದು ಹೊಡೆದು ಕಳಿಸ್ತಾರೆ ಅಂತದ್ರೆಲ್ಲ ಮಾಡಿದಾನೆ. ಸೊ ಎಲ್ಲ ಆಫ್ ಮನಿನ ತಗೊಂಬಂದ್ ವ್ಯವಹಾರ ಮಾಡಿದಾನೆ. ಸಾಕು. This statement is enough. It's on oath before the court of law. Keep him present tomorrow. If he wants to settle, well and good, we leave it at that. ಬಂದಿದೆ, ಏನೋ ಆಗಿದೆ, ಮಾಡ್ಕೊಂಡು.
I will advise kindly have on Monday, Tuesday, Tuesday seventeen.
Tomorrow if he is coming, otherwise you can take it that I write it. I can, I don't mind dictating it right now. Because you said you leave it to the court. Where the money has come, where the money, how, how could he repay? Being a government servant, why he has not shown in his A C R that he has entered into a chit transaction, that too illegal chit? ನಿಮ್ಮ ಓತಲ್ಲಿ ಇದೆಯಲ್ಲ, ನೀವು ಒಪ್ಕೊಂಡಿದ್ದೀನಿ ಅಂತ ನೀವೇ ಹೇಳಿರುವಂಥದ್ದು ಸಾಕಲ್ಲ? No more proof.
ಇಲ್ಲ ಇಲ್ಲ
Statement made on oath in order to get an order of acquittal is enough. You cannot wriggle out.
ಇಲ್ಲ, ದಯವಿಟ್ಟು.
ಹೇಳ್ಬಿಡಿ ಫೋನ್ ಮಾಡಿ ನಾಳೆ ಬೆಳಗ್ಗೆಗೆ.
ಇಲ್ಲ, ದಯವಿಟ್ಟು ಬೇಡ, ಟ್ಯೂಸ್ಡೇ ಹಾಕೊಳ್ಳಿ. ನಾನೇ ನಾಳೆ ಒಂಚೂರು ಇನ್ಕಮ್.
ಇವೆಲ್ಲ ಬಿಟ್ಬಿಡ್ಬೇಕು, ಅದನ್ನೆಲ್ಲ ನೀವ್ ಹೇಳ್ಬೇಕು.
ಮಂಡೇ
ಸುಮ್ಮನೆ ಇವೆಲ್ಲ ಬಿಟ್ಬಿಟ್ರೆ ಚೆನ್ನಾಗಿರುತ್ತೆ.
Tuesday.
Heard Shri Venugopal to hear respondent relist on eighteenth at two thirty.
My lord, one, one submission on twentieth, my lord, I will not be in station.
ನಿಮ್ಮ ಹಬ್ಬಕ್ಕೆ ಊರ್ಗೆ ಹೋಗ್ತೀರೇನು? ಹೋಗ್ ಬನ್ನಿ twentieth.
ಅಲ್ಲ, ಟ್ವೆಂಟಿಯತ್ ನಮ್ಮ ಬ್ರದರ್ದೊಂದು ಗೋದಾನ ಇದೆ ತೀರ್ಕೊಂಡು.
All right, take down, take down, take down tomorrow or right now the order.
ಅಲ್ಲ, ಟ್ವೆಂಟಿಯತ್ ಆದ್ಮೇಲೆ ಯಾವತ್ತಾದ್ರು ಇಲ್ಲ
Don't keep on saying ಅವತ್ತಿಲ್ಲ ಇವತ್ತಿಲ್ಲ ಅಂತ ಹೇಳ್ಬೇಡಿ.
ಅಲ್ಲ,
ಇವಾಗ ಮಾಡೋದಾದ್ರೆ ನಾಳೆ ಕರ್ಕೊಂಬನ್ನಿ, ಇಲ್ದ್ರೆ ಟೇಕ್ ಡೌನ್.
ಟ್ವೆಂಟಿಯತ್ ನಮ್ಮ ನನ್ನ ಪರ್ಸನಲ್.
ಸರ್ ಇವತ್ ನಾಳೆ ಬಂದು ಮಾಡಿ. You keep him present, argue the matter tomorrow. ಇಲ್ದಾರೆ ಈಗ ಬರೀತೀನಿ ನಾನು. ಏನ್ ಆಟ ಆಗೋಯ್ತಾ ಕೋರ್ಟ್ ಅಂದ್ರೆ? You you keep keep him tomorrow. Otherwise you can be rest assured that you know his pension will be cut tomorrow. ಅಯ್ಯೋ ಪಾಪ ಅಂದ್ರೆ ಆರು ತಿಂಗಳ ಆಯಸ್ ಕಡಿಮೆ. ಎಸ್ ಶಂಕರಪ್ಪ.